Very good. ಮುಂದೆ ಬರ್ರಿ ಈಗ ಮತ್ತು ರೈಟ್ ಸೈಡ್. ಈಗ ನೋಡ್ರಿ, ಸ್ವಲ್ಪ ನಿಮ್ಮ ಕಿವಿಯನ್ನ ಭುಜಕ್ಕೆ ತಾಕಿಸ್ಬೇಕು, ಭುಜಕ್ಕೆ ತಾಗಿಸ್ಬೇಕು ನೋಡ್ರಿ. ಲೆಫ್ಟ್ ಸೈಡ್ ಅದೇ ರೀತಿ ಮಧ್ಯ ಬದಿ ಮತ್ತು ರೈಟ್ ಸೈಡ. ಅದೇ ರೀತಿ ಸ್ವಲ್ಪ ಕೈಗಳೆರಡು ಕಿವಿಗೆ ಟಚ್ ಆಗ್ಬೇಕು ನೋಡ್ರಿ, ಕಿವಿಗೆ ಟಚ್ ಆಗ್ಬೇಕು. ಕೈಗಳು ಸೀದಾ ಇರಲಿ, ಕಿವಿಗೆ ಟಚ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ರಿ. ಮತ್ತೆ ಮುಂದೆ ತಗೋರಿ ಕೈಗಳನ್ನು, ರಿಲ್ಯಾಕ್ಸ್. ಈಗ ಇದನ್ನ ಈ ಅಭ್ಯಾಸವನ್ನು ಇನ್ನೊಮ್ಮೆ ಮಾಡೋಣ. ಕೈಗಳು ಎರಡು ಮುಂದಿರಲಿ, ಮೇಲೆ ಉಸಿರಿನ ಕ್ರಿಯೆ ನಿರಂತರವಾಗಿ ನಡೀತಾ ಇರಲಿ.
ನ್ಯಾಯ ಬೇಕು.
ಚಾಲು ಮಾಡ್ರಿ. ಬೆನ್ನು ಕುತ್ತಿಗೆ ನೇರವಾಗಿರ್ಲಿ. ಎಲ್ಲರೂ ಕೈಗಳನ್ನ ಧ್ಯಾನ ಮುದ್ರೆಯಲ್ಲಿ ಇಟ್ರಿ.
ಬರ್ರಿ ಸುಧಾಕರನ್ನ ಯೋಗಾಸನ ಮಾಡು ಬರ್ರಿ.
ಹೆಬ್ಬೆರಳು ಮತ್ತು ಮೊದಲಿನ ಬೆರಳು ಟಚ್ ಆಗಿರ್ಬೇಕು. ಬೆನ್ನು ಕುತ್ತಿಗೆ ನೇರವಾಗಿರ್ಲಿ. ಈ ಒಂದು ಈ raitara horata ವಿಶೇಷವಾಗಿ ವಿಶಿಷ್ಟವಾಗಿ ಆಚರಿಸೋಣ ಅಂತ ಹೇಳಿ ನಮ್ಮ ಎಲ್ಲ ರೈತಪರ ಸಂಘಟನೆಗಳು, ಕಬ್ಬು ಬೆಳೆಗಾರರು, ಕರ್ನಾಟಕ ರಕ್ಷಣಾ ವೇದಿಕೆ, ಹಾಗೆ ಮಾಜಿ ಸೈನಿಕರ ಸಂಘ, ರಾಜ್ಯ ರೈತ ಸಂಘ, ತಾಲೂಕಾ ರೈತ ಸಂಘ, ಎಲ್ಲ ವಿವಿಧ ಸಂಘಟನೆಗಳು ಈ ಒಂದು ವಿಶೇಷ ಈ ದಿನದ ಯೋಗಾಭ್ಯಾಸವನ್ನ ದೊಂದಿಗೆ ಈ ಹೋರಾಟದ ಚಾಲನೆ ನೀಡೋಣ ಅಂತೇಳಿ ನಿನ್ನೆ ಡಿಸೈಡ್ ಮಾಡಿದ್ರು. ಆ ರೀತಿ ಈ ಒಂದು ಯೋಗಾಭ್ಯಾಸವನ್ನ ಈಗ ಪ್ರಾರಂಭ ಮಾಡ್ತಾ ಇದ್ದೇವೆ. ಮೊದಲನೇದಾಗಿ ಈ athani ಮಣ್ಣನ್ನ ಪಾವನಗೊಳಿಸಿದ ಶಿವಯೋಗಿ ಮುರುಗೇಂದ್ರ ಶಿವಯೋಗಿಗಳನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸುತ್ತಾ, ಅದೇ ರೀತಿ ನಮ್ಮ ಯೋಗದ ಹಿಮಾಲಯ, ಯೋಗದ ಒಂದು ಪರಿಕಲ್ಪನೆಯನ್ನು.